Hello hi, ಎಲ್ಲರೂ ಹೇಗಿದ್ದೀರಾ? Welcome back to my channel. ಇವತ್ತುಂಟಲ್ಲ ಖಾಲಿ 1 ಕಪ್ ರವೆ ಯೂಸ್ ಮಾಡಿ ನಾನೊಂದು ಸ್ಪೆಷಲ್ ರೆಸಿಪಿ ಹೇಳಿಕೊಡ್ತೇನೆ. ಮಳೆಗಾಲಕ್ಕೆ ಸಂಜೆ ಹೊತ್ತು ಹೇಳಿ ಮಾಡಿಸಿದಂಥ ರೆಸಿಪಿ ಇದು. ಇನ್ಸ್ಟೆಂಟಾಗಿ ಮಾಡ್ಕೊಳ್ಬೋದು. ವಿಡಿಯೋ ಎಲ್ಲಿ ಸಹ ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ. ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ಹಾಗಾದರೆ ವಿಡಿಯೋ ಸ್ಟಾರ್ಟ್ ಮಾಡುವ. ಫಸ್ಟಿಗೆ ಉಂಟಲ್ಲ ನಾನಿಲ್ಲಿ ನೀರನ್ನು ಕುದಿಸಿಕೊಳ್ತಾ ಇದ್ದೇನೆ ಆಯಿತಾ. ನೆಕ್ಸ್ಟ್ ಒಂದು ಪಾತ್ರೆಗೆ 1 ಕಪ್ಪಷ್ಟು ರವೆ ಹಾಕೊಳ್ತಾ ಇದ್ದೇನೆ. ಇದು ನಾನಿಲ್ಲಿ ಬಾಂಬೆ ರವೆ ತಗೊಂಡಿದ್ದೇನೆ. ಇನ್ನು ಆಗಲೇ ಕುದಿಸಿಟ್ಟಂಥ ನೀರನ್ನು ಹಾಕೊಳ್ತಾ ಇದ್ದೇನೆ. ನೀರು ಕುದಿ ಬರುವಾಗಲೇ ಇದಕ್ಕೆ ಹಾಕೊಂಡ್ರೆ ಒಳ್ಳೆಯದು. ನೀರು ತುಂಬ ಬಿಸಿ ಇರಬೇಕು. ಅಳತೆ ಹೇಳೋದಾದರೆ ಒಂದು 2 ಕಪ್ಪಷ್ಟು ನೀರು ಹಾಕೊಳ್ಳಿ. ನೀರು ಜಾಸ್ತಿ ಇದ್ದರೆ ಒಳ್ಳೆಯದು. ಇದನ್ನು ಇನ್ನು ಚೆಂದ ಮಿಕ್ಸ್ ಮಾಡಿಕೊಂಡುಂಟಲ್ಲ ಒಂದು ಲಿಡ್ಡಲ್ಲಿ ಕ್ಲೋಸ್ ಮಾಡಿ 10 ನಿಮಿಷ ಹೀಗೆ ರೆಸ್ಟಿಂಗಿಗೆ ಬಿಡಿ. 10 ನಿಮಿಷ ಆದ ಮೇಲೆ ಉಂಟಲ್ಲ ಇದನ್ನು ಚೆಂದ ಮಿಕ್ಸ್ ಮಾಡಿಕೊಳ್ಳಿ ಆಯಿತಾ. ಇದು ನೀರು ಬಿಸಿ ಹಾಕಿದ್ರಿಂದ ಉಂಟಲ್ಲ ತುಂಬ ಮೆತ್ತಗಾಗ್ತದೆ, ಮತ್ತು ಚಂದ ರವೆ ಎಲ್ಲ ನೀರು ಹೀರ್ಕೊಂಡಿದೆ ನೋಡಿ ಅಂತೆ. ಆದ್ದರಿಂದ ಇದನ್ನು ಚಂದ ಮಿಕ್ಸ್ ಮಾಡಿಕೊಳ್ಳುವ. ಇನ್ನು ಇದನ್ನು ನಾನು ಒಂದು ಸಪ್ರೇಟ್ ಬೌಲಿಗೆ ಟ್ರಾನ್ಸ್ಫರ್ ಮಾಡಿಕೊಳ್ತಾ ಇದ್ದೇನೆ. ಬಿಸಿ ಬಿಸಿ ನೀರು ಹಾಕಿದ್ರಿಂದ ರವೆ ಅರ್ಧ ಇದರಲ್ಲಿ ಬೆಂದು ಹೋದಾಗೆ ಉಂಟಾಯ್ತಾ. ಇನ್ನುಂಟಲ್ಲ ಇದಕ್ಕೆ ನಾನು 1 ಕಪ್ಪಷ್ಟು ಅಕ್ಕಿ ಹಿಟ್ಟು ಹಾಕೊಳ್ತಾ ಇದ್ದೇನೆ. 1 ಕಪ್ ರವೆಗೆ 1 ಕಪ್ಪಷ್ಟು ಅಕ್ಕಿ ಹಿಟ್ಟು ಹಾಕೊಳ್ಬೇಕು. ನೆಕ್ಸ್ಟ್ ಇದಕ್ಕೆ ನಾನು ಉಳಿದಂಥ ಎಲ್ಲ ಐಟಮ್ಸನ್ನು ಹಾಕೊಳ್ತಾ ಇದ್ದೇನೆ. 1 ಸ್ಪೂನಷ್ಟು ಉಪ್ಪು, ಅಂದರೆ ರುಚಿಗೆ ತಕ್ಕಷ್ಟು ಉಪ್ಪು, 1 ಸ್ಪೂನ್ ಜೀರಿಗೆ, 2 ಸ್ಪೂನಷ್ಟು ಮೆಣಸಿನ ಹುಡಿ ಹಾಕೊಳ್ತಾ ಇದ್ದೇನೆ. ನಿಮಗೆ ಅಂದರೆ ಖಾರ ಜಾಸ್ತಿ ಬೇಕು ಅಂತಿದ್ರೆ ಜಾಸ್ತಿ ಹಾಕ್ಕೊಳ್ಬೋದು. ನೆಕ್ಸ್ಟ್ 1 ಕಪ್ಪಷ್ಟು ಕಪ್ಪು ಎಳ್ಳು ಹಾಕೊಳ್ತಾ ಇದ್ದೇನೆ. ಇನ್ನು ಇದಕ್ಕೆ ಸ್ವಲ್ಪ ಎಣ್ಣೆ, ಅಂದರೆ ಚಂದ ಇದು ಪಾಕ ಹಿಡ್ಕೊಳ್ತದೆ, ಅದಕ್ಕೋಸ್ಕರ ನಾನು ಎಣ್ಣೆ ಹಾಕೊಳ್ತಾ ಇದ್ದೇನೆ. ಇನ್ನು ಇದನ್ನು ಚಂದ ಮಿಕ್ಸ್ ಮಾಡಿಕೊಳ್ಳುವ ಆಯಿತಾ. ಕೈಯಲ್ಲಿ ಆದಷ್ಟು ಮಿಕ್ಸ್ ಮಾಡಿಕೊಂಡ್ರೆ ಒಳ್ಳೆಯದು. ನೋಡಿ ಈ ಥರ ಆಗಿದೆ. ಲಾಸ್ಟಿಗೆ ಸ್ವಲ್ಪ ಎಣ್ಣೆಯಲ್ಲಿ ಇದನ್ನು ಚಂದ ಒರೆಸಿಕೊಂಡು ಒಂದು ಇದನ್ನು 10 ನಿಮಿಷ ಹೀಗೆ ರೆಸ್ಟಿಂಗಿಗೆ ಬಿಡುವ. ಲಿಡ್ ಕ್ಲೋಸ್ ಮಾಡಿಕೊಳ್ಳಿ. ಆಫ್ಟರ್ 10 ಮಿನಿಟ್ಸ್ ನೋಡಿ ಇದು ಈ ಥರ ಆಗಿದೆ. ಇನ್ನುಂಟಲ್ಲ ನಾನು ಇದನ್ನು ಸಣ್ಣ ಸಣ್ಣ ಉಂಡೆ ಮಾಡ್ಕೊಳ್ತಾ ಇದ್ದೇನೆ ಕೈಯಲ್ಲಿ. ಕೈಗೆ ನೀವು ಎಣ್ಣೆ ಹಾಕ್ಕೊಳ್ಬೇಕು. ಇದನ್ನು ನೆಲದಲ್ಲಿ ಅಂದರೆ ಒಂದೊಂದು ಸಣ್ಣ ಸಣ್ಣ ಉಂಡೆ ಮಾಡಿ ಉಂಟಲ್ಲ ಹೀಗೆ ನೆಲದಲ್ಲಿ ಇದನ್ನು ಸ್ಪ್ರೆಡ್ ಮಾಡಲಿಕ್ಕೆ ಇರ್ತದೆ. ಅದಕ್ಕೆ ನೆಲಕ್ಕೆ ಸಹ ಸ್ವಲ್ಪ ಎಣ್ಣೆ ಹಾಕೊಂಡ್ರೆ ಒಳ್ಳೆಯದು, ಯಾಕಂದರೆ ಇದು ಹಿಟ್ಟು ಅಂಟಿಕೊಳ್ಳುವ ಚಾನ್ಸಸ್ ಇರ್ತದೆ. ಇನ್ನುಂಟಲ್ಲ ಇದನ್ನು ಇದೇ ಥರ ಕೈಯಲ್ಲಿ ಶೇಪಿಗೆ ಇದೇ ಥರ ಮಾಡಿಕೊಂಡು ಹೋಗಿ ನೀವು. ನೋಡಿ ಉದ್ದ ಉದ್ದ ಇದೇ ಥರ ಬರಬೇಕು. ಮಿಡಲಲ್ಲಿ ಎಲ್ಲಿ ಸಹ ಬ್ರೇಕ್ ಆಗಬಾರ್ದು. ಬ್ರೇಕ್ ಆದರೆ ನಿಮಗೆ ಮತ್ತೆ ನೆಕ್ಸ್ಟ್ ಇದು ಮಾಡಲಿಕ್ಕೆ ಕಷ್ಟ ಆಗ್ತದೆ. ಸೊ ಅದೇ ಥರ ಎಲ್ಲ ಸಣ್ಣ ಸಣ್ಣ ಉಂಡೆ ಮಾಡಿ ಉಂಟಲ್ಲ ಹೀಗೆ ನಾನು ನೆಲದ ಮೇಲೆ ಇದೇ ಸ್ಟ್ರೈಟ್ ಶೇಪಿಗೆ ತಗೊಂಡು ಬರ್ತಾ ಇದ್ದೇನೆ. ಲಾಸ್ಟ್ ಟೈಮ್ ನಾನು ಹಲಸಿನ ಬೀಜದ್ದು ವಡೆ ಮಾಡಿದ್ದೆ ಅಲ್ಲ, ಅದಕ್ಕೆ ಅಂದರೆ ನನಗೆ ಒಂದು ಕಮೆಂಟ್ ಬಂದಿತ್ತು, ಅದನ್ನು ಶಾಲೋ ಫ್ರೈ ಮಾಡ್ಬೋದಾ ಅಂತ. ಶಾಲೋ ಫ್ರೈ ಕೂಡ ಮಾಡ್ಕೊಳ್ಬೋದು. ನಾನು ಡೀಪ್ ಫ್ರೈ ಮಾಡಿದ್ದು. ನೀವು ಅದನ್ನು ರವದಲ್ಲಿ ಡಿಪ್ ಮಾಡಿ ಶಾಲೋ ಫ್ರೈ ಮಾಡಿಕೊಂಡ್ರೆ ಕೂಡ ಒಳ್ಳೆಯದಾಗ್ತದೆ. ಅದನ್ನು ಸಹ ಟ್ರೈ ಮಾಡ್ಬೋದು. ಮತ್ತು ಇನ್ನೊಂದು ಎಂತ ಹೇಳಿದರೆ, ನಾನು ಸಂಜೀರದ್ದು ವಿಡಿಯೋ ಹಾಕಿದ್ದೆ. ಅದಕ್ಕೆ ನನಗೆ ಇನ್ಸ್ಟಾಗ್ರಾಮಲ್ಲಿ ಕೆಲವು DM ಬಂದಿತ್ತು, ಎಂತ ಅಂದರೆ, ಇದರಲ್ಲೇ ಬಿಸ್ಕುಟ್ ರೊಟ್ಟಿ ಮಾಡ್ಬೋದಾ, ಅಂದರೆ ಇದರಲ್ಲೇ ಸ್ಪೈಸಿ ರೆಸಿಪಿ ಯಾವ ಥರ ಮಾಡೋದು ಅಂತ, ಅದನ್ನು ಆ ರೆಸಿಪಿಯನ್ನು ನನಗೆ ಶೇರ್ ಮಾಡಿ ಅಂತ ತುಂಬ ಜನ ಕೇಳಿದರು. ಸೊ ನಾನು ಯಾವಾಗಾದರೂ ನೆಕ್ಸ್ಟ್ ವ್ಲಾಗಲ್ಲಿ ಅಥವಾ ಇನ್ನೊಂದು ಸಲ ಟೈಮ್ ಸಿಕ್ಕಿದಾಗ ಆ ರೆಸಿಪಿ ಕೂಡ ನಾನು ಶೇರ್ ಮಾಡ್ತೇನೆ. ಸೊ ಫೈನಲಿ ನಾನು ಎಲ್ಲ ಇದನ್ನು ಸ್ಟ್ರೈಟ್ ಶೇಪಿಗೆ ತಂದು ಹೀಗಿಟ್ಟಿದ್ದೇನೆ. ಇನ್ನುಂಟಲ್ಲ, ನೆಕ್ಸ್ಟ್ ಇದನ್ನು ಸಣ್ಣ ಸಣ್ಣ ಪೀಸಾಗಿ ನೈಫಲ್ಲಿ ಕಟ್ ಮಾಡಿಕೊಳ್ತಾ ಇದ್ದೇನೆ. ಅಂದರೆ ತುಂಬ ಸಣ್ಣದು ಮಾಡಲಿಕ್ಕೆ ಹೋಗಬೇಡಿ, ನಮಗಿದನ್ನು ಇನ್ನೂ ಬೇರೆ ಶೇಪಿಗೆ ತರಲಿಕ್ಕೆ ಇರ್ತದೆ. ಅದಕ್ಕೋಸ್ಕರ ನಾನು ಇಷ್ಟು ಒಂದು ಉದ್ದ ಎಳೆಯನ್ನು ಸಣ್ಣ ಸಣ್ಣ ಎಳೆಯಾಗಿ ನೈಫ್ ಯೂಸ್ ಮಾಡಿ ಕಟ್ ಮಾಡಿಕೊಳ್ತಾ ಇದ್ದೇನೆ. ಇಷ್ಟಾದ ಮೇಲೆ ಉಂಟಲ್ಲ, ಈ ಸಣ್ಣ ಸಣ್ಣ ಪೀಸ್ ಕಟ್ ಮಾಡಿ ಇಟ್ಟಿದ್ದೇನೆ ನೋಡಿ, ಅದನ್ನು ಒಂದೊಂದೇ ಕೈಯಲ್ಲಿ ತೆಗೆದುಕೊಳ್ಳೋದು. ಹೀಗೆ ಕೈಗೆ ಎಣ್ಣೆ ಒರೆಸಿದರೆ ತುಂಬ ಒಳ್ಳೆಯದು. ಇನ್ನಿದನ್ನು ಒಂದೊಂದೇ ಪೀಸನ್ನು ಕೈಯಲ್ಲಿ ತೆಗೆದುಕೊಂಡು ಚಂದ ಹೀಗೆ ರೋಲ್ ಮಾಡುವ. ಜಾಸ್ತಿ ಪ್ರೆಸ್ ಮಾಡಲಿಕ್ಕೆ ಹೋಗುದು ಬೇಡ, ನಿಧಾನ ಇದನ್ನು ರೋಲ್ ಮಾಡ್ತಾ ಹೋಗಬೇಕು. ಯಾಕಂದರೆ ಅದು ಸೈಜ್ ಜಾಸ್ತಿ ಆಗ್ತಾ ಹೋಗಬೇಕು. ಈ ಸಣ್ಣದಿದ್ದದು ನೀವು ರೋಲ್ ಮಾಡುವಾಗ ಉದ್ದ ಆಗ್ತಾ ಹೋಗಬೇಕು ಈ ಥರ. ಅಂದರೆ ಈ ಖಾರ ಕಡ್ಡಿ ಎಲ್ಲ ಬರ್ತದೆ ನೋಡಿ, ಅದೇ ಥರ. ಇಷ್ಟು ಉದ್ದ ಆದ ಮೇಲೆ ಉಂಟಲ್ಲ, ಇದನ್ನು ಸರ್ಕಲ್ ಶೇಪಿಗೆ ತಗೊಂಡು ಬರುವುದಾಯ್ತಾ. ಸೊ ಇದು ಏನಂದರೆ ಕೋಡುಬಳೆ. ನಾನಿವತ್ತು ಸಿಂಪಲ್ ಆಗಿ ಒಂದೇ ಒಂದು ಕಪ್ ರವೆ ಮತ್ತು ಅಕ್ಕಿ ಹಿಟ್ಟು ಯೂಸ್ ಮಾಡಿ ಕೋಡುಬಳೆ ಹೇಗೆ ಮಾಡೋದು ಅಂತ ನಿಮಗೆ ತೋರಿಸಿಕೊಡ್ತಾ ಇದ್ದೇನೆ. ತುಂಬ ಸುಲಭ ಉಂಟು ಈ ರೆಸಿಪಿ ಆಯಿತಾ. ಒಂದ್ಸಲ ಟ್ರೈ ಮಾಡಿ ಮನೆಯಲ್ಲಿ, ಅದು ನಿಮಗೆ ತುಂಬ ಖರ್ಚು ಸಹ ಇಲ್ಲ, ಮತ್ತು ರಾಮಾಯಣ ಕೆಲಸ ಅಂತ ಸಹ ಆಗೋದಿಲ್ಲ. ಮನೆಯಲ್ಲಿ ಸಂಜೆ ಹೊತ್ತೆಲ್ಲ ಏನಾದ್ರು ತಿನ್ನಬೇಕು ಅಂತ ಅನಿಸಿದರೆ ಅದು ಸಹ ಈ ಟೀ ಕಾಫಿ ಜೊತೆ ಈ ಮಳೆ ಬರುವಾಗ ಉಂಟಲ್ಲ, ತುಂಬ ಚೆಂದ ಆಗ್ತದೆ ಇದು ತಿನ್ನಲಿಕ್ಕೆ. ಹೇಗಿದ್ರೂ ಸಂಡೇ ಅಲ್ವಾ, ಒಂದ್ಸಲ ಟ್ರೈ ಮಾಡಿ ನೋಡಿ ಮನೆಯಲ್ಲಿ. ಸೊ ಇದೇ ಥರ ನಾನು ಎಲ್ಲ ಕೂಡ ರೋಲ್ ಮಾಡಿಕೊಂಡು ಸರ್ಕಲ್ ಶೇಪಿಗೆ ತಂದುಕೊಂಡು ಇಟ್ಕೊಳ್ತಾ ಇದ್ದೇನೆ. ಸೊ ಫೈನಲಿ ನೋಡಿ ಇಷ್ಟು ರೆಡಿಯಾಗಿದೆ. ಇದಕ್ಕಿಂತ ಜಾಸ್ತಿ ಆಗಿದೆ ಆ್ಯಕ್ಚುಲಿ, ನಾನು ಆಗಲೇ ಅದನ್ನು ಅರ್ಧ ಹುರ್ಕೊಂಡಿದ್ದೇನೆ. ಇನ್ನು ಇದನ್ನು ಹುರ್ಕೊಳ್ಳುವ ಬನ್ನಿ. ಈ ಹೊರಗಿಂದ ನೀವು ತರ್ತೀರಲ್ವ, ಅದೆಲ್ಲ ಎಷ್ಟು ಹೆಲ್ದಿ ಇರ್ತದೆ ಅಂತ ಗೊತ್ತಿರುವುದಿಲ್ಲ. ಯಾವ್ಯಾವ ಎಣ್ಣೆಯಲ್ಲಿ ಅವರು ಫ್ರೈ ಮಾಡ್ತಾರೆ ಅಥವಾ ಎಷ್ಟು ದಿನ ಇಟ್ಟು ಫ್ರೈ ಮಾಡ್ತಾರೆ ಅಂತ ಗೊತ್ತಿರುವುದಿಲ್ಲ. ಸೊ ಅದಕ್ಕೋಸ್ಕರ ಮನೆಯಲ್ಲೇ ಇದೇ ಥರ ಸಿಂಪಲ್ ಐಟಮ್ಸ್, ಸಿಂಪಲ್ ಇಂಗ್ರೀಡಿಯೆಂಟ್ಸಿಂದ ಮಾಡಿದರೆ ಉಂಟಲ್ಲ ತುಂಬ ಒಳ್ಳೆಯದು, ಹೆಲ್ತಿಗೂ ಕೂಡ ತುಂಬ ಒಳ್ಳೆಯದು. ಮತ್ತು ಮನೆಯಲ್ಲಿ ಸಹ ಇದನ್ನು ಸ್ಟೋರ್ ಮಾಡಿಡ್ಬೋದು. ನಿಮಗೆ ಒಂದು ತಿಂಗಳವರೆಗೆ ಇದನ್ನು ಸ್ಟೋರ್ ಮಾಡಿಡ್ಬೋದು, ಏನು ಇದಾಗುವುದಿಲ್ಲ, ಹಾಳಾಗುವುದಿಲ್ಲ ಇದು. ಇನ್ನು ಇದಕ್ಕೆ ಉಂಟಲ್ಲ ಸ್ವಲ್ಪ ಫ್ಲೇವರಿಗೋಸ್ಕರ ನಾನು ಕರಿಬೇವಿನ ಸೊಪ್ಪು ಹಾಕ್ಕೊಳ್ತಾ ಇದ್ದೇನೆ. ಸೊ ಕರಿಬೇವಿನ ಸೊಪ್ಪು ಹಾಕಿ ಒಂದು ಫ್ರೈ ಮಾಡಿದ್ರೆ ಉಂಟಲ್ಲ ಒಳ್ಳೆ ಟೇಸ್ಟ್ ಬರ್ತದೆ ಇದಕ್ಕೆ, ಒಂದು ಒಳ್ಳೆ ಫ್ಲೇವರ್ ಕೂಡ ಇರ್ತದೆ. ಇದನ್ನು ಇನ್ನೊಂದು ಪ್ಲೇಟಿಗೆ ಹಾಕಿಕೊಳ್ಳುವ. ಸೊ ಇದೇ ಥರ ಉಂಟಲ್ಲ ನಾನು ಬಾಕಿ ಉಳಿದದೆಲ್ಲ ಮಾಡಿಟ್ಟಿದ್ದೆ ನೋಡಿ, ಅದನ್ನೆಲ್ಲ ಇದೇ ಥರ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಳ್ತಾ ಇದ್ದೇನೆ. ಸೊ ಫೈನಲಿ ಅಕ್ಕಿ ಮತ್ತು ರವೆ ಯೂಸ್ ಮಾಡಿ ಸೂಪರ್ ಆಗಿರೋ ಒಂದು ಕೋಡುಬಳೆ ರೆಡಿ ಆಯ್ತಾ ಈಗ. ಸೊ ಮನೇಲಿ ನೀವು ಸಹ ಟ್ರೈ ಮಾಡಿ ಒಂದ್ಸಲ. ಈ ರೆಸಿಪಿ ಇಷ್ಟ ಆಯಿತು ಅಂತ ಅಂದ್ಕೊಳ್ತಾ ಇದ್ದೇನೆ. ಮತ್ತೆಂತ ಗೊತ್ತುಂಟ, ಇದು ಮಾಡಿದ ಕೂಡಲೇ ನಿಮಗೆ ತುಂಬ ಸಾಫ್ಟ್ ಇರ್ತದೆ. ಈ ಚಕ್ಕುಲಿ ಎಲ್ಲ ನೋಡಿ ಅಂತೆ ನೀವು ಮನೇಲಿ ಮಾಡಿ ಕೂಡಲೇ ತಿನ್ನುವಾಗ ಉಂಟಲ್ಲ ತುಂಬ ಸಾಫ್ಟ್ ಇರ್ತದೆ. ಒಂದು 2-3 ದಿನ ಬಿಟ್ಟು ತಿಂದರೆ ಅದು ಕರುಮ್ ಕುರುಮ್ ಇರ್ತದೆ. ಈ ರೆಸಿಪಿ ಇಷ್ಟ ಆದರೆ ಮನೇಲಿ ನೀವು ಟ್ರೈ ಮಾಡಿ ಕಮೆಂಟ್ ಸೆಕ್ಷನಲ್ಲಿ ಹೇಗಿತ್ತು ಅಂತ ತಿಳಿಸಿ. ಮತ್ತು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ ಕೂಡ ಫಾಲೋ ಮಾಡಿ. ಹಾಗಾದರೆ ಸಿಗುವ ನೆಕ್ಸ್ಟ್ ವೀಡಿಯೋದಲ್ಲಿ. ಇದೇ ಥರ ಹೊಸ ಹೊಸ ಬಜೆಟ್ ಫ್ರೆಂಡ್ಲಿ ವೀಡಿಯೋಸ್ ನಾನು ಶೇರ್ ಮಾಡ್ತಾ ಇರ್ತೇನೆ. So till then take care, bye and have a happy weekend.